ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ಶೈಕ್ಷಣಿಕ ಮನೋವಿಜ್ಞಾನದ ಪಂಥಗಳ ಕುರಿತು ಈಗ ಮುಂದಿನ ಜ್ಞಾನಾತ್ಮಕ ಪಂಥದ ಬಗ್ಗೆ ನಾನು ವಿವರಣೆಯನ್ನು ನಿಮಗೆ ನೀಡಲಿದ್ದೇನೆ. ಮನೋವಿಜ್ಞಾನದಲ್ಲಿ ಇದನ್ನು ನಾವು ಒಂದು ಹೊಸ ಪಂಥ ಎಂದು ಕರಿತೀವಿ. ಮಾನವನ ಜ್ಞಾನಾತ್ಮಕ ಸಾಮರ್ಥ್ಯಗಳು ತನ್ನ ಪರಿಸರದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಸಾಮರ್ಥ್ಯ ಮತ್ತು ಪರಿಪೂರ್ಣತೆಯನ್ನು ಸಾಧಿಸಲು ಮತ್ತು ಅವನ ಹೋರಾಟದಲ್ಲಿ ನಂಬಿಕೆಯಿಂದ ಉದಯಿಸಿರುವಂಥ ಒಂದು ಪಂಥ ಅಂದರೆ ಅದು ಜ್ಞಾನಾತ್ಮಕ ಪಂಥವಾಗಿದೆ. ಈ ಪಂಥದ ಮೂಲದಲ್ಲಿ ಹಿಂದೆ ಗೆಸ್ಟಾಲ್ಟ್ವಾದಿಗಳ ಪಂಥ ಜ್ಞಾನಾತ್ಮಕ ದೃಷ್ಟಿಕೋನದಿಂದ ಪ್ರಾರಂಭವಾಯಿತೆಂದರೆ ಅದು ತಪ್ಪಾಗಲಾರದು. ಗೆಸ್ಟಾಲ್ಟ್ವಾದಿಗಳು ಮಾನವನ ವರ್ತನೆಯ ಅಧ್ಯಯನವನ್ನು ಮಾಡುವಲ್ಲಿ ಯಾಂತ್ರಿಕವಾದಂಥ ರೀತಿಯ ಅಣುಮಾದರಿ ವಿಧಾನವನ್ನು ಅಲ್ಲಗೆಳೆದು ಸಂಪೂರ್ಣ ಮಾನಸಿಕ ಕಾರ್ಯಕ್ಷಮತೆಯನ್ನು ಮತ್ತು ಒಳನೋಟಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿದ್ದಾರೆ ಅನ್ನುವಂಥದ್ದನ್ನು ನೋಡ್ಬೋದು. ಇನ್ನು ಈ ಹೊಸ ಪಂಥದ ಮುಖ್ಯ ಪ್ರತಿಪಾದಿತ ಅಂಶವೇನೆಂದರೆ ಜ್ಞಾನಾತ್ಮಕ ಕ್ರಾಂತಿ ಅನ್ನುವಂಥ. ಅಂದರೆ ಈ ಪ್ರಕಾರ ಮನೋವಿಜ್ಞಾನದ ಅಧ್ಯಯನದ ವಸ್ತು ಆಂತರಿಕ ಮಾನಸಿಕ ಪ್ರಕ್ರಿಯೆಗಳು. ಈ ಪಂಥವು ವರ್ತನಾವಾದವು ಪ್ರತಿಪಾದಿಸಿದ ಅಂಶಗಳನ್ನು ವಿರೋಧವನ್ನು ಮಾಡ್ತದೆ. ಸ್ನೇಹಿತರೆ, ಇದು ಚೆನ್ನಾಗಿ ನಿಮಗೆ ನೆನಪಿನಲ್ಲಿರಬೇಕು. ಈಗಾಗಲೇ ವರ್ತನಾ ಪಂಥ ಪ್ರತಿಪಾದಿಸಿರುವಂಥ ಅಂಶಗಳೇನಿವೆಯೋ ಅವುಗಳನ್ನು ಅದು ವಿರೋಧವನ್ನು ಮಾಡ್ತದೆ. ಯಾಕೆ ಅಂದರೆ ನಾವು ಜ್ಞಾನಾತ್ಮಕವಾದ ಮನೋವಿಜ್ಞಾನ ಮಾನವನ ಆಲೋಚನೆಯನ್ನು ಮಾಡಬೇಕು, ಆತನ ಸ್ಮೃತಿ, ಆತನ ಭಾಷಾ ವಿಕಾಸ, ಪ್ರತ್ಯಕ್ಷಾನುಭವಗಳು, ಪರಿಕಲ್ಪನೆಗಳ ವಿಕಾಸ ಮುಂತಾದ ಮಾನಸಿಕ ಕ್ರಿಯೆಗಳನ್ನು ಅಧ್ಯಯನವನ್ನು ಮಾಡೋದ್ರ ಮೂಲಕ ಉನ್ನತ ಮಾನಸಿಕ ಕಾರ್ಯಗಳಾದಂಥ ಅದು ಒಳನೋಟ ಇರ್ಬೋದು, ಸೃಜನಶೀಲತೆ ಇರ್ಬೋದು, ಸಮಸ್ಯೆ ಪರಿಹಾರಗಳನ್ನು ಅರಿಯುವಂಥ ಪ್ರಯತ್ನವನ್ನು ಜ್ಞಾನಾತ್ಮಕ ಮನೋವಿಜ್ಞಾನಿಗಳು ವರ್ತನಾವಾದಿಗಳ ಉದ್ದೀಪನ ಮತ್ತು ಅನುಕ್ರಿಯೆಯ ಮಾದರಿಯ ಕಲಿಕೆಯನ್ನು ಅವರು ಸಂಪೂರ್ಣವಾಗಿ ವಿರೋಧಿಸುತ್ತಾರೆ. ಸೊ ಹೀಗಾಗಿ ಇವರ ಪ್ರಕಾರ ಕಲಿಕೆ ಅಂದರೆ ಕೇವಲ ಉದ್ದೀಪನಕ್ಕೆ ಅನುಕ್ರಿಯತೆಯನ್ನು ನೀಡುವುದಾಗಿರದೆ ಅದಕ್ಕಿಂತ ಹೆಚ್ಚಿನದನ್ನು ಒಳಗೊಂಡಿರ್ತದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಅದು ಹೇಗೆಂದರೆ ಮಾನವನ ಮನಸ್ಸು ಪರಿಸರದಿಂದ ವಿಷಯವನ್ನು ಅಥವಾ ಮಾಹಿತಿಯನ್ನು ಹೇಗಿರುತ್ತದೆ ಹಾಗೆ ಅಂದರೆ ಯಥಾವತ್ತವಾಗಿ ಸಿಕ್ ಸ್ವೀಕರಿಸುವುದಿಲ್ಲ. ಒಳಬರುವ ಮಾಹಿತಿ ಈಗಾಗಲೇ ಮನಸ್ಸಿನಲ್ಲಿ ಶೇಖರವಾಗಿರುವ ವಿಷಯದೊಂದಿಗೆ ಒಂದು ಹೋಲಿಕೆಯನ್ನು ಮಾಡ್ತದೆ ಅನ್ನುವಂಥದ್ದನ್ನು ಅವ್ರು ಹೇಳಿದ್ದಾರೆ. ಹಾಗಾಗಿ ಜ್ಞಾನಾತ್ಮಕ ಮನೋವಿಜ್ಞಾನವು ವರ್ತನಾ ಪ್ರಕ್ರಿಯೆಯನ್ನು ಯಾವ ರೀತಿ ವಿವರಣೆಯನ್ನು ಮಾಡ್ತದೆ ಅಂದರೆ ಪರಿಸರದಿಂದ ಒಳಬರುವ ಉದ್ದೀಪನವನ್ನು ಒಳಬರುವ ಮಾಹಿತಿ ಇನ್ಪುಟ್ ಅಂತ ಕರೀತದೆ. ಮಾನವನ ಮಾನಸಿಕ ಜ್ಞಾನಾತ್ಮಕ ಕಾರ್ಯಕ್ಷಮತೆಯನ್ನು ಪ್ರಕ್ರಿಯೆ ಪ್ರೊಸೆಸ್ ಎಂತಲೂ ಮತ್ತು ಜ್ಞಾನಾತ್ಮಕ ಕಾರ್ಯಕ್ಷಮತೆಯ ಫಲಿತಾಂಶವನ್ನು ಉತ್ಪನ್ನ ಎನ್ನುವಂಥದ್ದು ಅಥವಾ ಔಟ್ಪುಟ್ ಎಂದು ಕರೀತಾರೆ. ಸೊ ಹೀಗಾಗಿ ಈ ಜ್ಞಾನಾತ್ಮಕ ಪಂಥದಲ್ಲಿ ಮುಖ್ಯವಾಗಿರೋ ಮೂರು ವಿಷಯಗಳು ಅಂದರೆ ಒಂದು ಇನ್ಪುಟ್, ಒಂದು ಪ್ರೊಸೆಸ್ ಆ್ಯಂಡ್ ಔಟ್ಪುಟ್. ಅಂದರೆ ಒಳಬರುವ ಮಾಹಿತಿ, ಕಾರ್ಯಕ್ಷಮತೆ, ಪ್ರಕ್ರಿಯೆ ಮತ್ತು ಉತ್ಪನ್ನ, ಈ ಮೂರು ಮುಖ್ಯವಾದಂಥ ವಿಷಯಗಳು ಇವೆ ಅನ್ನುವಂಥದ್ದನ್ನು ನಾವುಗಳು ನೋಡ್ಬೋದು. ಇನ್ನು ಜ್ಞಾನಾತ್ಮಕ ಪಂಥವನ್ನು ನಮಗೆ ತಿಳಿಸಿರುವಂಥದ್ದು ಅಥವಾ ಪ್ರತಿಪಾದಕರಲ್ಲಿ ಪ್ರಮುಖರಾದವರು ಯಾರು ಅಂದರೆ ಸ್ವಿಸ್ ಮನೋವಿಜ್ಞಾನಿಯಾಗಿರುವಂಥ ಜೀನ್ ಪಿಯಾಜೆಯವರು ಅನ್ನುವಂಥದ್ದು ನಿಮಗೆ ನೆನಪಿಡಬೇಕು. ಹೀಗಾಗಿಯೇ ಪಿಯಾಜೆಯವರು ಜ್ಞಾನಾತ್ಮಕದ ವಿಕಾಸ ನಾಲ್ಕು ಪ್ರಮುಖ ಹಂತಗಳಲ್ಲಿ ಅದು ಕಂಡುಬರ್ತದೆ ಅನ್ನುವಂಥದ್ದನ್ನು ಅವರು ಈಗಾಗಲೇ ತಿಳಿಸಿದ್ದಾರೆ. ಅದನ್ನೇ ನಾವು ಸಂವೇದನಾ ಗತಿಶೀಲತೆ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ ಮತ್ತು ಔಪಚಾರಿಕ ಕಾರ್ಯಗಳ ಹಂತಗಳು ಅಂತ ಅವರು ವಿವರಣೆಯನ್ನು ಮಾಡಿದ್ದಾರೆ. ಅದರ ವಿವರಣೆಯನ್ನು ನಾವು ಮುಂದಿನ ಅಧ್ಯಾಯದಲ್ಲಿ ನೋಡೋಣ. ಇನ್ನು ಈ ಜ್ಞಾನಾತ್ಮಕ ಮನೋವಿಜ್ಞಾನದ ಪ್ರಮುಖ ಲಕ್ಷಣಗಳು ಏನು ಅಂದರೆ, ಇಲ್ಲಿ ಆಧುನಿಕ ಜ್ಞಾನಾತ್ಮಕವಾದಿಗಳು ಕಂಪ್ಯೂಟರ್ ವ್ಯವಸ್ಥೆಯ ಪ್ರಕ್ರಿಯೆಯನ್ನು ಹೋಲುವಂತಹ ಮಾನವನ ಮಾನಸಿಕ ಪ್ರಕ್ರಿಯೆಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಿದ್ದಾರೆ. ಅಂದರೆ ಹೇಗೆ ಕಂಪ್ಯೂಟರ್ನಲ್ಲಿ ಇನ್ಪುಟ್, ಪ್ರೊಸೆಸ್ ಮತ್ತು ಔಟ್ಪುಟ್ ಇರ್ತದೋ ಹಾಗೆಯೇ ಮಾನವನಲ್ಲಿಯೂ ಅಂತಹ ಒಂದು ಮಾನಸಿಕ ಕ್ರಿಯೆ ನಡೀತದೆ ಅಂತ ಹೇಳಿದ್ದಾರೆ. ಇನ್ನು ಕಲಿಕೆಯನ್ನು ಒಂದು ಕ್ರಿಯಾತ್ಮಕ ಹಾಗೂ ಚಲನಾತ್ಮಕ ಪ್ರಕ್ರಿಯೆ ಎಂದು ಪರಿಗಣಿಸಿದ್ದಾರೆ. ಇನ್ನು ಮೂರನೇದಾಗಿ ಕಲಿಯುವವನ ಗ್ರಹಿಕೆಗಳು ವಿಭೇದೀಕರಣ, ಸಾಮಾನ್ಯೀಕರಣ ಮತ್ತು ಪುನರ್ರಚನೆಯ ಮೂಲಕ ಉಂಟಾಗುತ್ತದೆ ಅನ್ನುವಂಥದ್ದು ಹೇಳಿದ್ದಾರೆ. ಇನ್ನು ಮುಂದುವರೆದು ಕಲಿಯುವ ಉದ್ದೇಶಪೂರ್ವಕವಾಗಿ ತನ್ನ ಕಲಿಕೆಯ ಕ್ಷೇತ್ರದೊಡನೆ ಅಂತರ್ಕ್ರಿಯಿಸುತ್ತಾನೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಇನ್ನು ಕೊನೆಯದಾಗಿ ಜ್ಞಾನಾತ್ಮಕವಾದ ಒಂದು ಚಲನಾತ್ಮಕ ವ್ಯವಸ್ಥೆಯಾಗಿದ್ದು ಅದು ಪರಿಕಲ್ಪನೆಯ ಬೆಳವಣಿಗೆ, ಸಮಸ್ಯಾ ಪರಿಹಾರ ಮತ್ತು ಇತರೆ ಉನ್ನತ ಮಾನಸಿಕ ಕ್ರಿಯೆಗಳಿಗೆ ಅದು ಸೂಕ್ತವಾಗಿದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇನ್ನು ಒಟ್ಟಾರೆಯಾಗಿ ವರ್ತನಾವಾದಿಗಳ ಸಿದ್ಧಾಂತವನ್ನು ಸಂಪೂರ್ಣವಾಗಿ ವಿರೋಧವನ್ನು ಮಾಡಿದಂಥ ಜ್ಞಾನಾತ್ಮಕ ಪಂಥದವರು ಅವರು ಅದಕ್ಕಿಂತಲೂ ಹೆಚ್ಚು ಬಯಸುವಂಥದ್ದನ್ನು ಇಲ್ಲಿ ತಿಳಿಸಿದ್ದಾರೆ ಅನ್ನುವಂಥದ್ದನ್ನು ನಿಮಗೆ ತಿಳಿಸಿದ್ದೀನಿ. ಎಲ್ರಿಗೂ ನಮಸ್ಕಾರ.